ಪಂಕಜ. ಲೇ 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 ಮೂದೇವಿ, ಕಂಡೋರ್ ಮನೆ ಮಕ್ಕಳು ಮಕ್ಕಳ ಜೊತೆ ಆಟ ಆಡ್ತಾವ್ರೆ, ನೀನಲ್ಲಿ ಮೊಬೈಲ್ ಜೊತೆ ಆಟ ಆಡ್ತೀಯ ಲೇ? ಥೂ ನನ್ನ ಮಗನೇ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಏನಪ್ಪ ನಿಂದು ಕತೆ? ನೋಡಪ್ಪ, ಇವಾಗ ಮದ್ವೆ ಆಗ್ತಿ ಇಲ್ವೋ ಹೇಳ್ಬಿಡು. ಇವಾಗ ತಾನೇ ನನ್ ಜಾಬ್ ಕರಿಯರ್ ಚೆನ್ನಾಗಿ ಹೋಗ್ತಾ ಇದೆ, ನಾನು ಇನ್ನೂ ಅಚೀವ್ ಮಾಡ್ಬೇಕು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಮದ್ವೆ ಅಂತ ಮದ್ವೆ, ಹೋಗಪ್ಪ. ನಿನ್ ಕೆರಿಯರ್ ಜೊತೆ ಮಂಡಾಕ ನಿಂಗೆ ಸತ್ಯ ಗೊತ್ತೇನೋ? ವಯಸ್ಸು ಮೂವತ್ತಾದ ಮೇಲೆ ಗಂಡು ಮಕ್ಕಳಿಗೆ ಹೆಣ್ಣು ಸಿಗೋದಿಲ್ಲ ಎಂಬ ಕೈ ಸತ್ಯ ಅರಿಯದ ನೀನು ಯಾರ ಅಚೀವ್ ಅಪ್ಪ ಮಾಡ್ತೀಯ? ನಿಂಗ್ ಗೊತ್ತಿರಲೇ ಸಾಧನೆ ನನಗೇನ್ ಗೊತ್ತೇನೋ? ಸಾಲ ಮಾಡಿ ಮದ್ವೆ ಆಗೋದಿಲ್ಲ ಕಣಲೇ, ಲವ್ ಮಾಡಿ ಮದ್ವೆ ಆಗೋದೇ ಕಣ ಸಾಧನೆ ಅನ್ನೋದು. ಆಯ್ತು,
ಥು, ನಿನ್ ಜನ್ಮಕ್ಕೆ ಹೋಗು.
ಎಲ್ರು ಮಕ್ಳು ಲವ್ ಮಾಡಿ ಲೈಫ್ ನ ಸೆಟ್ಲ್ ಮಾಡ್ಕೊಂಡ್ರೆ ನೀನ್ ಸೆಟ್ಲ್ ಆಗಿ ಲೈಫ್ ಸೆಟ್ಲ್ ಮಾಡ್ಕೋತೀನಿ ಅಂತೀಯಲ್ಲೋ. ಅಯ್ಯೋ ದೇವರೇ, ನನ್ನ ಮಾರಿಡವಳಿಗೆ ಮದುವೆ ಆಗಿ ಅವಳಿಗೆ ಮಕ್ಕಳಾಗಿ ಅವಳಿಗೂ ಮದುವೆ ಆಗಿ ಮಕ್ಕಳಾದ ಮೇಲೂ ನನ್ನ ಮಗನಿಗೆ ಮದುವೆ ಆಗಲಿಲ್ಲವಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಯ್ಯೋ ಪಂಕಜ ಪಂಕಜ, ಕಾಮನ್ ಸೆನ್ಸ್ ಇಲ್ಲ ಅನ್ಕೊಂಡಿದ್ದೆ ಕಣಲೇ, ನಿನಗೆ ಕಾಮನ್ ಸೆನ್ಸ್ ಇಲ್ವಲ್ಲ ನಿನಗೆ. ಥೂ, ಹೆಂಗಾರ ಮಾಡ್ಕೊಂಡು ಸಾಯಿ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಇದು ಉಂಟೆ.